ಕಾಲ್ತುಳಿತದಂಥ ಕೇಸ್ಗಳ ನಿಯಂತ್ರಣಕ್ಕೆ ದೇಶದಲ್ಲಿ ಕಾನೂನು ರಚಿಸುವುದು ಅಗತ್ಯ ಎಂದು ತುಮಕೂರಿನಲ್ಲಿ ದೆಹಲಿ ವಿಶೇಷ ಪ್ರತಿನಿಧಿ ಟಿ.ಬಿ.ಜಯಚಂದ್ರ ಅಭಿಪ್ರಾಯವನ್ನು ಪಟ್ಟಿದ್ದಾರೆ. ತಮಿಳುನಾಡಿನ ಕರೂರಿನಲ್ಲಿ ಕಾಲ್ತುಳಿತ ಪ್ರಕರಣ ಉಲ್ಲೇಖಿಸಿ ಮಾತನಾಡಿದ ಅವರು, ಒಬ್ಬ ವ್ಯಕ್ತಿಗೋಸ್ಕರ ನಲವತ್ತು ಜನ ಸಾವನ್ನಪ್ಪಿದ್ದು, ಐವತ್ತಕ್ಕೂ ಹೆಚ್ಚು ಜನ ಗಾಯಾಳುಗಳ ಚಿಕಿತ್ಸೆ ಪಡೆಯುತ್ತಿದ್ದಾರೆ. ಇಂತಹ ದುರಂತಗಳನ್ನು ತಪ್ಪಿಸಲು ಸಾರ್ವಜನಿಕರ ನಿಯಂತ್ರಣಕ್ಕೆ ಕಾನೂನು ಅನಿವಾರ್ಯ. ನಾವು ಕೂಡ ಕಾನೂನು ತರುವ ಪ್ರಯತ್ನ ನಡೆದಿದೆ ಎಂದು ಹೇಳಿದ್ದಾರೆ.
ಕಾನೂನು ಐವತ್ತೆರಡು ಜನ ಇವತ್ತು ಹಾಸ್ಪಿಟಲೈಸ್ ಆಗಿದ್ದಾರೆ ಅಂತೇಳಿ ಇದು ದುರಂತ, ಇದು ದುರಂತ. ಎಲ್ಲೋ ಒಂದು ಕಡೆಗೆ ಈ ದುರಂತಗಳನ್ನು ತಪ್ಪಿಸ್ಬೇಕಾದಾಗ, ಪಬ್ಲಿಕ್ಸನ್ನ ಮ್ಯಾನೇಜ್ ಮಾಡಬೇಕಾದಂಥ ಸಂದರ್ಭದಲ್ಲಿ ಕಾನೂನುಗಳು ಅನಿವಾರ್ಯ ಆಗ್ತದೆ. ಅದಕ್ಕೆ ಒಂದು ಸ್ಟೆಪ್ ಈಗ ನಾವು ಮುಂದಾಗಿದ್ದೀವಿ ಅಂತ ಹೇಳಿದ್ರೆ, ನಮ್ಮಲ್ಲಿ ಒಂದು ಕಾನೂನು ತರ್ತಕ್ಕಂಥ ಪ್ರಯತ್ನವನ್ನು ಕೂಡ ಮಾಡಿರ್ತಕ್ಕಂಥದ್ದು. ಅಂಥದ್ದು ಕಾನೂನು ಇವತ್ತು ದೇಶಾದ್ಯಂತ ಜಾರಿ ಬರಬೇಕಾಗ್ತದೆ. ನೋಡಿ, ಆತ ಹೋಗಿರೋದು ಆರು ಗಂಟೆ ಲೇಟಾಗಿ ಹೋದಾಗ ಸ್ವಾಭಾವಿಕವಾಗಿ ಅನ್ರೆಸ್ಟ್ ಪ್ರಾ ಆಗಿರ್ತದೆ. ಹಾಗಾಗಿ ಅದೆಲ್ಲ ದುರಂತ ಆಗಿರ್ತಕ್ಕಂಥದ್ದು. ಇಂಥವೆಲ್ಲ ಹ್ಯಾಂಡ್ಲ್ ಮಾಡಬೇಕಾದಾಗ ಎಲ್ಲ ಒಂದು ಕಡೆಗೆ ಒಂದು ಕಾನೂನಿನ ಅವಶ್ಯಕತೆ ಇದೆ ಅಂತ ನನಗನ್ನಿಸ್ತದೆ. ಐವತ್ತೆರಡು ಜನ ಇವತ್ತು.